ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಕುವೆಂಪು ರಂಗಮಂದಿರದಲ್ಲಿ ಪಾಲ್ಗೊಳ್ತಾ ಬಂದಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಒಳಗಡೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತುಂಬಿ ಹರಿತಿರುವಂಥ ಜನಸಾಗರ ಇವತ್ತಿನ ಒಂದು ಸಲ್ಯೂಟ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಕಳೆಯನ್ನು ತಂದು ಕೊಟ್ಟಿದ್ದೀರಿ. ನಮ್ಮ ಶಿವಮೊಗ್ಗದ ಜನ ಯಾವ ಕಾರ್ಯಕ್ರಮ ಬೇಕಾದ್ರೂ ತಪ್ಪಿಸ್ಬೋದು, ಅದೇ ದೇಶದ ಹುತಾತ್ಮರಿಗೆ, ದೇಶದ ಸೈನಿಕರಿಗೆ ಗೌರವಿಸುವಂಥ ಕಾರ್ಯಕ್ರಮಗಳು ಇದ್ದರೆ ನಾವು ಮುಂದೆ ಅಂತೇಳಿ ತೋರಿಸ್ಕೊಟ್ಟಂಥ ತಮಗೆಲ್ಲರೂ ಕೂಡ ವೇದಿಕೆ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ತಿಳಿಸ್ತೀನಿ. ಸಂದರ್ಭದ ಒಂದು ಕಾರ್ಯಕ್ರಮ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವ್ಯಕ್ತಿಗಳ ಒಂದು ಆರೋಗ್ಯವನ್ನು ವೈದ್ಯರು ಕಾಳಜಿಯನ್ನು ವಹಿಸಿದರೆ ಸಮಾಜದ ಸ್ವಾಸ್ಥ್ಯವನ್ನು ನಮ್ಮ ಪೊಲೀಸ್ ಇಲಾಖೆ ಗಮನಿಸ್ತಾರೆ. ಅದೇ ರೀತಿ ರಾಷ್ಟ್ರದ ಸುರಕ್ಷೆ ಅಂತ ಬಂದಾಗ ಅದರ ಹಿಂದೆ ಯಾವತ್ತೂ ಕೂಡ ಯೋಧರು ಇರ್ತಾರೆ ಅನ್ನೋದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮತ್ತು ವಿಶೇಷವಾಗಿ ನಮಗಾಗಿ ನಮ್ಮ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ತಮ್ಮ ಮನೆ ಮಠ ಮಡದಿ ಮಕ್ಕಳನ್ನ ತೊರೆದು ಕರ್ತವ್ಯ ನಿರ್ಸ್ ನಿರ್ವ ನಿರ್ವಹಿಸುವಂಥ ನಮ್ಮ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸುವಂಥ ಯೋಧರಿಗೆ ಒಂದು ಸಲಾಮನ್ನ ನೀಡುವಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಇವತ್ತಿನ ಒಂದು ಸೆಲ್ಯೂಟ್ ಕಾರ್ಯಕ್ರಮ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಸಮಾಜಘಾತಕ ಶಕ್ತಿಗಳನ್ನ ಸದೆಬಡುವಂಥ ನಿಟ್ಟಿನಲ್ಲಿ ಹಗಲು ರಾತ್ರಿ ನಮ್ಮಾಗೆ ಅಕ್ಕ ತಂಗಿ ಅಣ್ಣ ತಮ್ಮದಿರು ಎಲ್ಲರೂ ಕೂಡ ಇದ್ರೂ ಕೂಡ ಕುಟುಂಬಕ್ಕಿಂತ ನಮ್ಮ ಬದುಕಿಗಿಂತ ಒಂದು ಸಮಾಜದ ಸ್ವಾಸ್ಥ್ಯ ಅತಿ ಮುಖ್ಯ ಅಂತ ಹೇಳಿ ಅದಕ್ಕೆ ಪರಿಶ್ರಮವನ್ನು ಹಾಕುವಂಥ ನಮ್ಮ ಪೊಲೀಸ್ ಇರ್ಬೋದು, ನಮ್ಮ ಯೋಧರು ಇರ್ಬೋದು, ಅವರನ್ನ ಗೌರವಿಸುವಂಥ ಒಂದು ಪವಿತ್ರವಂತ ಕಾರ್ಯ ಗೌರವಾನ್ವಿತ ನಮ್ಮ ಸಂತೋಷ್ ಬೆಳ್ಳಿಕರ ಒಂದು ನೇತೃತ್ವದ ತಂಡ ಕಳೆದ ಏಳೆಂಟು ವರ್ಷಗಳಿಂದ ಅತ್ಯಂತ ಪವಿತ್ರ ಪೂರ್ವಕವಾಗಿ ಯಾವುದೇ ಬೇರೆ ರಾಜಕಾರಣದ ಒಂದು ದೃಷ್ಟಿಕೋನವನ್ನು ಇಟ್ಕೊಳ್ಳದೆ ಒಂದು ಸಮಾಜಮುಖಿಯಾದಂಥ ಕೆಲಸವನ್ನ ಮಾಡ್ಕೊಂಡ್ಬರ್ತಿರಂಥ ಒಂದು ತಂಡ ಅಂಥೇಳಿ ಅಭಿಮಾನದ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಅವಿಶ್ರಾಂತವಾಗಿ ಸಮಾಜಕ್ಕೋಸ್ಕರ ಕುಟುಂಬಗಳಿಗೆ, ಆ ಕುಟುಂಬದಲ್ಲಿ ಮೃತಪಟ್ಟಂತ ಸೈನಿಕರ ಒಂದು ಆತ್ಮಕ್ಕೆ ಚಿರಶಾಂತಿಯನ್ನ ಕೋ- ಕೋರುವಂತ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮನೂ ಕೂಡ ಇದಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಚಾರಗಳು ಬಂದಾಗ ಯಾವತ್ತೂ ಕೂಡ ತಪ್ದಾರಿಯನ್ನ ನಾವು ಎಳೆದೆ ತುಂಬ ಎಚ್ಚರಿಕವಾಗಿ ನಾವು ಆ ದಿಕ್ಕಲ್ಲಿ ಹೆಜ್ಜೆ ಇಡುವಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂತ, ಇವತ್ತು ವಿಶೇಷವಾಗಿ ನಮ್ಮ ಯುವಶಕ್ತಿಗೆ Agniveer ಯೋಜನೆ ಮುಖಾಂತರ ಒಬ್ಬ ಓರ್ವ ಯುವಕ ಒಂದು ನಿಷ್ಠಾವಂತ ಶಿಸ್ತುಬದ್ಧ ಒಬ್ಬ ಸೈನಿಕನಾಗಿ ರೂಪುಗೊಳ್ಳುವಂಥ ಒಂದು ಪ್ರಯತ್ನ ಕೂಡ ಇವತ್ತಿನ ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಆಗ್ತಾ ಇರೋದು ಒಂದು ಹೆಮ್ಮೆಯ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬ ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ವೇದಿಕೆ ಮೇಲೆ ಅಜಿತ್ ಅವರ ಮಾತನ್ನ ನಾವೆಲ್ಲರೂ ಕೂಡ ಕೇಳಬೇಕಾಗಿದೆ ಅಂತ ಮತ್ತೊಮ್ಮೆ ಹೇಳ್ತಾ, ನಮ್ಮ ದೇಶದ ಸೈನಿಕರು ಯಾವುದೋ ಫಿಲ್ಮ್ ಆ್ಯಕ್ಟ್ರು ನಿಜ, ಆ ಕಲೆಗೆ ನಾವು ಗೌರವವನ್ನು ಕೊಡಲೇಬೇಕಾಗತ್ತೆ. ಆದರೆ ನಿಜವಾದ ಹೀರೋಗಳು ಯಾರು ಅಂದರೆ ನಮ್ಮ ಪೊಲೀಸು, ನಮ್ಮ ಸೈನಿಕರು ಅಂತೇಳಿ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತೂ ಕೂಡ ಆ ಒಂದು ಎರಡು ಶಕ್ತಿಗೆ ನಾವೆಲ್ಲರೂ ಕೂಡ ಋಣಿಯಾಗಿರಬೇಕು ಅಂತೇಳಿ ವಿನಯಂತ ವಿನಂತಿಯನ್ನ ಮಾಡಿಕೊಂಡು, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು, ಇವತ್ತು ನಾನು ಬೆಂಗಳೂರಿನಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ಮಧ್ಯಾಹ್ನದವರೆಗೂ ಅಲ್ಲಿದ್ದು, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಜಿತ್ ಅವರ ಮಾತಿರ್ಬೋದು ಮತ್ತೆ ಹುತಾತ್ಮರಿಗೆ ಗೌರವಿಸುವಂಥ ಒಂದು ಕಾರ್ಯಕ್ರಮ ತಪ್ಸ್ಕೊಳ್ಬಾರ್ದು ಅಂತೇಳಿ ಇಲ್ಲಿ ಬಂದಾಗ ಇವತ್ತು ಆಶ್ಚರ್ಯ ಆಯಿತು. ತುಂಬ ದಿನಗಳ ನಂತರ ಮತ್ತೊಮ್ಮೆ ನಮ್ಮ ಕುವೆಂಪು ರಂಗಮಂದಿರ ತುಂಬಿ ತುಳುಕ್ತಾ ಇದೆ. ಇದಕ್ಕೆ ಕಾರಣಕರ್ತದಂತ ತಮಗೆಲ್ಲರೂ ಕೂಡ ವೇದಿಕೆ ಪರವಾಗಿ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.